ನಮ್ಮ ಸಿದ್ಲಿಂಗ ಆರಕ್ಕೆ ಆರು ಫೇಲ್ ಆಗ್ತದ. ಹೋಗಿ ಹೊಳೆ ದಂಡಿ ಮ್ಯಾಗ ಹಿಂಗೆ ಕೈ ಇಟ್ಕೊಂಡು ಮಕ್ಕೊಂಡು ಮೀನು ಹಾರಿ ಹಿಂಗೆ ಬೋಳದ್ ನೋಡ್ಕೊಂಡು ಮಕ್ಕಂತಿದ್ದ. ಆರಕ್ಕೆ ಆರು ಫೇಲ್ ಆಗಿಬಿಟ್ಟಿರ್ತದ ಅವನು ರಿಸಲ್ಟ್. ನಾವು ನಿಮ್ಮಂಗೆ ಆಗಿನ ಕಾಲದಾಗ ಮ್ಯಾಗಿಂದ ಕೆಳಗೆ ನೋಡ್ತಿರ್ಲಿಲ್ಲ, ಕೆಳಗಿಂದ ಮ್ಯಾಗ ನೋಡ್ತಿದ್ವಿ. ಎಲ್ಲರ ಇದ್ರೆ ಸಾಕಂತೇಳಿ. ಮೂವತ್ತು ಈ ಹೆಣ್ಣುಡ್ರಿಗೆ ಮಾರ್ಕ್ಸ್ ಎಷ್ಟು ಬಂದ್ರು ಸಮಾಧಾನ ಇಲ್ಲ. ಇಲ್ಲಿ ಪೇಪರ್ ವ್ಯಾಲ್ಯೂಯೇಷನ್ ಮಾಡೋರು ಇರ್ಬೋದು, ಗಂಡುಡ್ರಿಗೆ ಮಾರ್ಕ್ಸ್ ಕೊಡ್ರೋ ಯಪ್ಪ ನೀವು. ಹಾ, ಅವು ಏಳೇಳು ಜನ್ಮಕ್ಕೆ ನಿಮ್ಮನ್ನ ನೆನೆಸ್ತಾವ. ಇವು ಹೆಣ್ಣು ಹುಡುಗರಿಗೆ ತೊಂಬತ್ತೇಳು ಕೊಟ್ಟಿರ್ತಾರ್ರಿ. ಅಯ್ಯೋ, ಇನ್ನು ಟೂ ಕೊಡಕ್ಕೆ ನೈಂಟಿ ನೈನ್ ಆಗ್ತಾ ಇತ್ತು. ಆ ಹೆಂಡತಿ ಜೊತೆ ಜಗಳ ಆಡಿ ಬಂದು ನಮಗೆ ಮಾರ್ಕ್ಸ್ ಕಮ್ಮಿ ಹಾಕಿದಾನೆ ಬೇಕು, ಲಪಂಗ ಲುಚ್ಚ ಅಂತ ಬೈತಾವತನ. ಗಂಡು ಹುಡ್ರ ಸರ್ದಾರಲ್ಲೇ ನಾವು. ಮೂವತ್ತೈದು ಕೊಟ್ರೆ ಸಾಕು ನಮಗೆ. ಹಾ, ಅದನ್ನ ತಂದ ಹಂಪಿ ವಿರೂಪಾಕ್ಷೇಶ್ವರನ ಪಾದ. ನಮ್ಮ ಸಿದ್ಲಿಂಗ ಆರಕ್ಕೆ ಆರು ಫೇಲ್ ಆಗ್ತದ. ಹೋಗಿ ಹೊಳೆ ದಂಡಿ ಮ್ಯಾಗ ಹಿಂಗೆ ಕೈ ಇಟ್ಕೊಂಡು ಮಕ್ಕೊಂಡು ಮೀನು ಹಾರಿ ಹಿಂಗೆ ಬೋಳದ್ ನೋಡ್ಕೊಂಡು ಮಕ್ಕಂತಿದ್ದ. ಆರಕ್ಕೆ ಆರು ಫೇಲ್ ಆಗಿಬಿಟ್ಟಿರ್ತದ ಅವನು ರಿಸಲ್ಟ್. ನಾವು ನಿಮ್ಮಂಗೆ ಆಗಿನ ಕಾಲದಾಗ ಮ್ಯಾಗಿಂದ ಕೆಳಗೆ ನೋಡ್ತಿರ್ಲಿಲ್ಲ, ಕೆಳಗಿಂದ ಮ್ಯಾಗ ನೋಡ್ತಿದ್ವಿ. ಎಲ್ಲರ ಇದ್ರೆ ಸಾಕಂತೇಳಿ. ಮೂವತ್ತು ಈ ಹೆಣ್ಣುಡ್ರಿಗೆ ಮಾರ್ಕ್ಸ್ ಎಷ್ಟು ಬಂದ್ರು ಸಮಾಧಾನ ಇಲ್ಲ. ಇಲ್ಲಿ ಪೇಪರ್ ವ್ಯಾಲ್ಯೂಯೇಷನ್ ಮಾಡೋರು ಇರ್ಬೋದು, ಗಂಡುಡ್ರಿಗೆ ಮಾರ್ಕ್ಸ್ ಕೊಡ್ರೋ ಯಪ್ಪ ನೀವು. ಹಾ, ಅವು ಏಳೇಳು ಜನ್ಮಕ್ಕೆ ನಿಮ್ಮನ್ನ ನೆನೆಸ್ತಾವ. ಇವು ಹೆಣ್ಣು ಹುಡುಗರಿಗೆ ತೊಂಬತ್ತೇಳು ಕೊಟ್ಟಿರ್ತಾರ್ರಿ. ಅಯ್ಯೋ, ಇನ್ನು ಟೂ ಕೊಡಕ್ಕೆ ನೈಂಟಿ ನೈನ್ ಆಗ್ತಾ ಇತ್ತು. ಆ ಹೆಂಡತಿ ಜೊತೆ ಜಗಳ ಆಡಿ ಬಂದು ನಮಗೆ ಮಾರ್ಕ್ಸ್ ಕಮ್ಮಿ ಹಾಕಿದಾನೆ ಬೇಕು, ಲಪಂಗ ಲುಚ್ಚ ಅಂತ ಬೈತಾವತನ. ಗಂಡು ಹುಡ್ರ ಸರ್ದಾರಲ್ಲೇ ನಾವು. ಮೂವತ್ತೈದು ಕೊಟ್ರೆ ಸಾಕು ನಮಗೆ. ಹಾ, ಅದನ್ನ ತಂದ ಹಂಪಿ ವಿರೂಪಾಕ್ಷೇಶ್ವರನ ಪಾದ.